ಹೋಗಿದ್ದೆ. ಆ್ಯಂಡ್ ರಿಷಬ್ಗೆ ತುಂಬ thanks, ಒಂದು ಒಳ್ಳೆ ಸಿನಿಮಾ ಮಾಡಿದ್ದು ಕಾಂತಾರ ಅಂತ. ನನಗೆ ಬ್ಯಾಚುಲರ್ ಪಾರ್ಟಿಲಿ ಅವಕಾಶ ಸಿಕ್ತು. ಆ್ಯಂಡ್ ಅಭಿ ರಕ್ಷಿತ್ಗೆ ಇವಾಗಲೇ ಹೇಳಿದ್ದು, ನಾಲ್ಕೈದು ಸಲ ಮೀಟ್ ಮಾಡಿದ್ರು, ಇವಾಗಲೇ ನಾನೇ ಹೇಳಿದ್ದು ನನ್ನ ಫೇವ್ರೆಟ್ ಆ್ಯಕ್ಟರ್ ಅಂತ ಬೇರೆ ಹೇಳಿಲ್ಲ. Thank you so much. ತುಂಬ ಫಾರ್ಮಲ್ ಆಗಿ ಬೇರೆ ಮಾತಾಡಿದ್ದು ಯೋಗಿ ಅವರು ಅಂತ. ಫಸ್ಟ್ ಮಾದ ಅಂದ್ಬಿಟ್ಟು ಆಮೇಲೆ ಅವರು ಇವರು ಅಂದ. ಹಾಂ, ಇಲ್ಲಾಂದ್ರೆ ಮಾಮೂಲಿ ಹೆಸರು ಗೊತ್ತಿಲ್ಲ ಅವ್ನಿಗೆ, ನನ್ನ ನಿಜವಾದ ಹೆಸರು ಗೊತ್ತಿಲ್ಲ, ಯೋಚನೆ ಮಾಡಿ ಹೇಳ್ದ. ಯಾಕಂದ್ರೆ ಮಚ್ಚ ಮಚ್ಚ ಅಂತ ಮಾತಾಡ್ತೀವಲ್ಲ, ಸೊ ಗೊತ್ತಿಲ್ಲ. ದಿಗಂತ ನಾನು ಒಂದು 16 ವರ್ಷದಿಂದ ಪರಿಚಯ ಆದಾಗಿಂದನೂ ಸಿನಿಮಾ ಮಾಡಬೇಕು ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಒಂದ್ ಕಡೆ ಕರೆದ್ರು, ಮೀಟಿಂಗ್ ಎಲ್ಲ ಆಯಿತು. ಮೀಟಿಂಗ್ ಆದಮೇಲೆ ಸಿನಿಮಾ ಯಾಕೋ ಟೇಕ್ ಆಫ್ ಆಗಲಿಲ್ಲ. ಅದಾದಮೇಲೆ ಸಾಕಷ್ಟು ವರ್ಷ ಆದಮೇಲೆ ನಾವು ಭೇಟಿ ಮಾಡ್ತಾನೆ ಇರ್ತೀವಿ. ಅದಾದ್ಮೇಲೆ ಒಂದಿನ ಅಭಿ ರಕ್ಷಿತ್ ಅವರೆಲ್ಲ ಡಿಸೈಡ್ ಮಾಡಿ ಸಿನಿಮಾ ನಮ್ಮನ್ನ ಕಾಸ್ಟ್ ಮಾಡಬೇಕು ಅಂದಾಗ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಒಂದು ಹೊಸ ಟೀಮ್ ಜೊತೆ ಕೆಲಸ ಮಾಡೋದು ಯಾವಾಗಲೂ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅದು ಬ್ಯಾಚುಲರ್ ಪಾರ್ಟಿ, ಆಹಾ, ಹೆಸರು ಕೇಳಿದ್ರೆ ಭಾರಿ ಖುಷಿ ಆಯಿತು. ಕರ್ಕೊಂಡು ಹೋದ ಬ್ಯಾಂಕಾಕ್ಗೆ, ಒಂದಷ್ಟು ದಿನ ಕೆಲಸ ಮಾಡಿದ್ವಿ. ನಿದ್ದೆ ಮಾಡೋಕ್ಕೆ ಅವಕಾಶ ಮಾಡಲಿಲ್ಲ ನಮ್ಮ ಡೈರೆಕ್ಟ್ರು ನಮಗೆ, ಯಾಕಂದರೆ ಅಷ್ಟು ಕೆಲಸ ಮಾಡಿದ್ರು.
ಸೀರಿಯಸ್ಲಿ, ಕೆಲಸ ಏನು ಡಬಲ್ ಕೊಡ್ತೀವಿ.
ನಮಗೆ ಕೆಲಸ ನಮಗೆ ಸಿಗದೇ ಇದ್ರೆ ಸಾಕು ಅನಿಸ್ತಾ ಇತ್ತು, ಹುಡ್ಕದ್ ಬಿಡಿ, ಸಿಗದೇ ಇದ್ರೆ ಸಾಕು ನಮಗೆ ಅನ್ನಿಸ್ತಾ ಇತ್ತು. ನಾವು ಯಾರ ಕೈಲೂ ಅಷ್ಟು ಕೆಲಸ ಮಾಡಿದ್ವಿ. ಇಷ್ಟು ವರ್ಷ ಸಿನಿಮಾ ಮಾಡಿರೋದ್ರಲ್ಲಿ ಇಷ್ಟೊಂದು ಹಾರ್ಡ್ ವರ್ಕ್ ಹಾಕಿ ಕೆಲಸ ಮಾಡಿದಂಥ ಸಿನಿಮಾ ಬ್ಯಾಚುಲರ್ ಪಾರ್ಟಿ.